Hi hello welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಆ್ಯಕ್ಚುಲಿ ಇದು ಒಂದು ತುಂಬ ಹಳೆ ವಿಡಿಯೋ ಅಂತಲೇ ಹೇಳ್ಬೋದು. ಬಟ್ ಅದಕ್ಕೆ ಇವಾಗ ನಾನು ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಕೆಲವೊಂದು ಕಾರಣಗಳಿಂದ ಫೋನ್ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಈ ವಿಡಿಯೋಸ್ನೆಲ್ಲ ನಾನು ಅಪ್ಲೋಡನ್ನು ಮಾಡಿರಲಿಲ್ಲ. ಸೊ ನಾನು ನಮ್ಮೂರಿನ ಜಾತ್ರೆಗೆ ಬಂದಿದ್ದೀನಿ. ಸೊ ನಮ್ಮೂರು ಬಂದು ಚನ್ನರಾಯಪಟ್ಟಣದ ಪಕ್ಕ ಪುಟ್ಟಹಳ್ಳಿ. ಓಕೆ, ಬಟ್ ನಾವು ಬಂದಿರೋದು ಚನ್ನರಾಯಪಟ್ಟಣದಲ್ಲಿ ವಳಗೇರಮ್ಮನ ಜಾತ್ರೆ ಅಂತ ನಡೆಯುತ್ತೆ. ಸುತ್ತಮುತ್ತ ಹಳ್ಳಿಗಳಿಂದ ಈ ರೀತಿ ತೇರುಗಳೆಲ್ಲ ಬರುತ್ತೆ. ಈ ಜಾತ್ರೆ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ನೋಡ್ಬೋದು. ಎತ್ತಿನ ಗಾಡಿಗೆ ಯಾವ ರೀತಿ ಅಲಂಕಾರವನ್ನು ಮಾಡಿಕೊಂಡು ಹೋಗ್ತಿದ್ದಾರೆ, ಇದು ಬಂಡಿ ಥರ ಎಳ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇದು ವಳಗೇರಮ್ಮ ಅಂತ ದೇವ್ರ ಹೆಸ್ರೇ ವಳಗೇರಮ್ಮ ಅಂತ. ಸೊ ನಾವು ನಾ ಚಿಕ್ಕವಳಿದ್ದಾಗ ಒಂದು ಸಲ ಬಂದಿದ್ದೆ, ಅದಾದಮೇಲೆ ಇಷ್ಟು ವರ್ಷಕ್ಕೆ ಇವತ್ತೇ ಬಂದಿರೋದು. ಸುತ್ತಮುತ್ತ ಹಳ್ಳಿ ಜನ ಸೇರೋದ್ರಿಂದ ತುಂಬಾ ರಶ್ ಇರುತ್ತೆ, ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಯಾರೂ ಹೋಗ್ತಾನೆ ಇರಲಿಲ್ಲ. ಸೊ ಈ ವರ್ಷ ಹೋಗಲೇಬೇಕು ಅಂತ ಅಂದ್ಕೊಂಡು ಹೋಗಿದ್ವಿ. ತುಂಬಾ ಸಿಕ್ಕಾಪಟ್ಟೆ ಜನ ಇದ್ದರು, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಅದು ಅಲ್ಲಿ ಸಿಡಿ ಹಾರ್ಸೋದು ಅಂತ ಹೇಳ್ತಾರೆ. ಅಂದರೆ ಕೆಲವೊಂದು ಮಕ್ಕಳಿಗೆ ಏನೇನಾದರೂ ಹರಕೆ ಕಟ್ಕೊಂಡಿರ್ತಾರಲ್ಲ, ಅಂಥವ್ರು ಬಂದು ಅಲ್ಲಿ ಮಕ್ಕಳನ್ನು ಪೂಜಾರಿನ ಒಂದು ಸೈಡ್ಗೆ ಪೂಜಾರಿನ ಕಟ್ಟಿರ್ತಾರೆ, ಇನ್ನೊಂದು ಸೈಡ್ಗೆ ಮಕ್ಕಳನ್ನು ಕೊಟ್ಬಿಟ್ಟು ಅಲ್ಲಿ ಸಿಡಿ ಹಾರ್ಸೋದು. ಈ ವಿಡಿಯೋ ಯಾಕೆ ಹಾಕಿರಲಿಲ್ಲ ಅಂತಂದರೆ, ಸೊ ಇದೇನಾದ್ರೂ ಸ್ಟ್ರೈಕ್ ಬರ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಹಾಕಿಲ್ಲ. ನೋಡೋಣ, ಇದು ಹಾಕಿರ್ತೀನಿ, ನೋಡೋಣ ಏನಾಗುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಸೊ ನನ್ನ ಚಾನಲನ್ನು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇರೋರು ಇತ್ತು ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಆದಷ್ಟು ಸಪೋರ್ಟನ್ನು ಮಾಡಿ ಫ್ರೆಂಡ್ಸ್. ಇದು ನನ್ನ ನನ್ನ ಪರಿಚಯವನ್ನು ನಾನು ಯಾವುದೇ ರೀತಿ ಮಾಡ್ಕೊಂಡಿಲ್ಲ, ಅದರದ್ದು ಒಂದು ಪುಟ್ಟ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ನನ್ನ ದಿನಚರಿ ಹೇಗಿರುತ್ತೆ ಏನು ಆ ಥರ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇನ್ನು ಯಾವುದೂ ಆ ರೀತಿ ಇನ್ನೂ ಯಾವುದೂ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು. ಸೊ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನೀವು ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟನ್ನು ಮಾಡ್ತೀರಾ, ನೀವು ಏನಾದರೂ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದೀರಾ ಅನ್ನೋದಾದರೆ ನಾನು ಕೂಡ ನಿಮಗೆ ಸಪೋರ್ಟನ್ನು ಮಾಡ್ತೀನಿ ಅಂತಲೇ ಹೇಳ್ಬೋದು, ಹೇಳ್ತೀನಿ. ಓಕೆನಾ? ಸಪೋರ್ಟ್ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ಓಕೆನಾ? ಸೊ ಇವಾಗ ನೋಡ್ಬೋದು ಸಿಡಿ ಹಾರಿಸ್ತಾ ಇರೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಭಯ ಪಡ್ಕೊಳ್ತಾರೆ, ಹೆದ್ರುಕೊಳ್ತಾರೆ. ಏಕೆಂದರೆ ಮಕ್ ಭಯ ಪಡ್ತಾರೆ, ತುಂಬಾ ಭಯ ಪಡ್ಕೊಳ್ತಾರೆ. ಮತ್ತು ಯಾರಾದರೂ ಚನ್ನರಾಯಪಟ್ಟಣದ ಸುತ್ತಮುತ್ತ ಹಳ್ಳಿಯವರು ಯಾರಾದರೂ ಇತ್ತು ಅಂತಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ನಿಮ್ಮ ಚನ್ನರಾಯಪಟ್ಟಣದವರು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ನೀವು ಏನಾರು ಆವಾಗಲೇ ಹೇಳಿದಾಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ರೆ ನಾನು ಕೂಡ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ತೀನಿ, ಸಪೋರ್ಟು ಕೂಡ ನಾನು ಮಾಡ್ತೀನಿ, ಓಕೆನಾ?
ಸೊ ಇವತ್ತಿನ ವ್ಲಾಗ್ ಕಂಟಿನ್ಯೂ ಆಗಿ ನೋಡಿ. ಇವತ್ತಿನ ವ್ಲಾಗಲ್ಲಿ ನಾನು ಏನು ಹೇಳಬೇಕು ಏನು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಈ ಒಂದು ವ್ಲಾಗು ಬಂದು ದೀಪಾವಳಿ ಹಬ್ಬದ ಹಿಂದಿನ ದಿವಸ ನಡೆಯುತ್ತೆ. ಸೊ ನಾವು ಈ ಒಂದು ದಿನ ಏನಾಯಿತು ಅಂತಂದರೆ, ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಬರ್ತಾ ನಮ್ಮ ಅಕ್ಕನ ಮಗನಿಗೆ ಹುಷಾರಿರಲಿಲ್ಲ. ಸೊ ಅವನನ್ನು ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ಬಂದ್ವಿ. ಇದೊಂದು ದಿನಾನ ನೆನೆಸ್ಕೋಬೇಕು ಅಂತಲೇ ಅನಿಸ್ಬಿಡುತ್ತೆ. ಏಕೆಂದರೆ ನಾವು ಹಬ್ಬನೇ ಮಾಡೋದಕ್ಕಾಗೋದಿಲ್ಲ, ಆ ರೀತಿ ಎಲ್ಲ ಆಗೋಗ್ಬಿಡ್ತು. ತುಂಬಾ ಅವನಿಗೆ ಹುಷಾರಿಲ್ದಲೇ ಹಾಸ್ಪಿಟಲ್ಗೆ ಅವತ್ತಿನ ದಿನ ದೀಪಾವಳಿ ಹಬ್ಬದ ದಿನವೇ ಅಡ್ಮಿಟ್ ಎಲ್ಲ ಮಾಡುವಂಥ ಪರಿಸ್ಥಿತಿಯೂ ಸಹ ಬಂತು. ಸೊ ಏನಿಲ್ಲ, ದೇವ್ರ ದಯೆಯಿಂದ ತುಂಬಾ ಒಳ್ಳೆಯದು ಆಯಿತು. ಹುಷಾರಾಗಿ ಬಂದಿದ್ದಾನೆ, ಚೆನ್ನಾಗಿದ್ದಾನೆ ಇವಾಗ ಅಂತಲೇ ಹೇಳ್ಬೋದು. ಮಕ್ಕಳಲ್ವ, ಚಿಕ್ಕ ಮಕ್ಕಳು, ಸ್ವಲ್ಪ ಕೆಮ್ಮು ನೆಗಡಿ ಶೀತ ಏನಾದ್ರು ಇತ್ತು ಅಂತಂದರೆ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬಾರ್ದು. ತುಂಬ ಕೇರ್ ತಗೋಬೇಕು ಅಂತಲೇ ಹೇಳ್ಬೋದು. ಏನಿಲ್ಲ, ಅವನಿಗೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು, ಸ್ಟಾರ್ಟಾಗಿತ್ತು. ಮುಂಚೆ ಎಲ್ಲ ಏನಿರಲಿಲ್ಲ, ಸೊ ಆವಾಗ ಬಂದಿದ್ದಂಥದ್ದು. ಸೊ ಇವಾಗ ಚೆನ್ನಾಗಿದ್ದಾನೆ. ಓಕೆ, ಇವತ್ತಿನ ವ್ಲಾಗಲ್ಲಿ ನಾನು ವಾಯ್ಸ್ ಓವರ್ ಕೊಡೋದನ್ನೇ ಏನಿದೆ ಅದನ್ನು ನೆಕ್ಸ್ಟ್ ಸ್ಟಾಪ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕನ್ನು ಮಾಡಿ, ಓಕೆನಾ? Thank you so much. Bye bye, take care all.
ಏನೋ ಗಿರ್ಗಿಟ್ಲೆ ಆಡಿಸ್ತಾರೆ ಅಂತ ಅವು ಸುಮ್ಮನೆ.
ಯಾಕೆಂದ್ರೆ ಸುಮಾರು ಜನ ನೋಡಿ ನಂದು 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 ಅಂತ ಕೊಡ್ತಾವ್ರೆ. ಒಂದೇ ಸತಿ.